ಚಪ್ಪಾಳೆ ಹೊಡೆದು ಹೋಗಿ ನಮಗೆ ಸನ್ಮಾನ ಮಾಡಿದ್ರೆ ಏನು ಆಗೋದಿಲ್ಲ. ನಾನು ಒಂದು 25 ಜೊತೆ ಚಪ್ಪಲಿ ತಗೊಂಡಿನಿ ಹೊಸ ತಿರ್ಗಾಡಕ. ನಾನು ಉದ್ದಗಲಕ್ಕೂ ತಿರ್ಗಾಡಕ್ ರೆಡಿ ಇದ್ದೀನಿ. ನಾಳೆ ಮಂತ್ರಿ ಇರ್ತೀನಲ್ಲ ಗೊತ್ತಿಲ್ಲ, ರಾಜಕೀಯ ಮಾಡ್ತೀನಲ್ಲ ಗೊತ್ತಿಲ್ಲ, ನೀವೆಲ್ಲ ಸಹಕಾರ ಮಾಡಿದ್ರೆ ಪ್ರಾಮಾಣಿಕವಾಗಿ ಸಮಾಜವನ್ನು ಕಟ್ಟತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಿಮ್ ಸಹಕಾರ ಬೇಕು. ನಾವು ಮುಂದೆ ಏನು ಮಾಡ್ತೀವಿ ಅಂತ ಹೇಳಿ ಒಂದು ನೀಲಿ ನಕ್ಷೆಯನ್ನು ಹಾಕ್ತೀವಿ. ನಿಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಆ್ಯಪ್ಗಳನ್ನ ಪ್ರಾರಂಭ ಮಾಡಿ ನಿಮ್ಮನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಕ್ ಬರ್ತೀವಿ. ನಿಮ್ ಸಹಕಾರ, ಸಹನೆ, ಸಲಹೆ ಎಲ್ಲ ಬೇಕು. ಯಾಕಂದ್ರೆ ನಮ್ಮ ಸಮಾಜನ ಕಟ್ಟಬೇಕಂತಂದ್ರೆ ಒಂದೇ ದಿವಸದಲ್ಲಿ, ಒಂದೇ ತಿಂಗಳಲ್ಲಿ, ಒಂದು ವರ್ಷ ಆಗೋದಿಲ್ಲ. ನಾವು 5ರಿಂದ 10 ವರ್ಷದ ದೂರ ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಮಾತನಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ಇದೇ ಭಾಗದಲ್ಲಿ, ಚಿಕ್ಕೋಡಿ ಭಾಗದಲ್ಲಿ ನಾವೆಲ್ಲ ಮುಖಂಡರುಗಳು ಸೇರಿ ಮಾತನಾಡಿದ್ದೇವೆ, ಬಹಳ ಜನರ ಅಭಿಪ್ರಾಯವನ್ನು ತಗೊಂಡಿದ್ದೇವೆ. ಚಿಕ್ಕೋಡಿ ಜಿಲ್ಲೆಯಲ್ಲಿ ಒಂದು 2 ಎಕರೆ 3 ಎಕರೆ ಭೂಮಿಯನ್ನು ತಗೊಂಡು ನಮಗೆ ನಮ್ಮ ಸ್ವಾಮೀಜಿ, ನಮ್ಮ ಗುರುಜಿನ ಗುರುತಿಸ್ತಾ ಇದ್ದೀವಿ. ಅವ್ರನ್ನ ಗುರುತಿಸಿ ಇದೇ ಭಾಗಕ್ಕೆ ಅವರಿಗೆ ಪಟ್ಟಾಭಿಷೇಕ ಮಾಡಿ ನಮ್ಮ ಸಮಾಜದ ಏಳಿಗೆಗಾಗಿ ಅವ್ರನ್ನಲ್ಲಿ ಕುಂದಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ದೆಲ್ಲ ಸಹಕಾರ ಬೇಕು. ಸಹಕಾರ ಇದೆಯಾ? ಬೇಕಂದ್ರೆ ಎಲ್ಲರೂ ಕೈ ಎತ್ತಿ ನೋಡೋಣ. ಹೆಣ್ಮಕ್ಳು ಬೇಡಗಿದ್ದಂಗೆ ಐತೆ. ಬೇಜಾರ್ಕಾಗ ಅಲ್ಲ, ಕೈ ಎತ್ತೀರಿ, ಬಂದ ಮೇಲೆ ಹೋಗೋರು ಯಾರು? ಆ ಹೋಗ್ತಾರ ನೋಡ್ರಿ, ಆಮೇಲೆ ಅವ್ರಿಗೆ ಕೈ ಬಿಟ್ಕಿಟ್ರಿ, ಇಲ್ಲದ್ರೆ ಅವ್ರು ನಾವು ಬಟ್ಟೆ ಕಂಡ್ಕೊಂಡಿರ್ಬೇಕಾಯ್ತು ಆಮೇಲೆ. ದಯಮಾಡಿ ಇವೆಲ್ಲ ಪ್ರಯತ್ನ ಮಾಡ್ತಕ್ಕಂಥದ್ದು ವಿಭಿನ್ನವಾದಂತ ವಿಚಾರ ಮಾಡಿ ಏನೋ ಒಂದು ಪ್ರಯತ್ನ ಮಾಡ್ತಕ್ಕಂಥ ಉದ್ದೇಶ. ಏ ಬಸಾವ, ಏ ಏ ಬಸ್ ಬಸ್, आणि समाज बांधायला चाललाय. हा, थंडी वाजायला लागलाय. हा, कुठला ब्रँड कुठला आहे? थांब, सरकारला पैसे देऊ मग एवढं काय गडबड आहे? हा, ಅದಕ್ಕೆ ಬಂಧುಗಳೇ, ಇನ್ನ ಡೀಪ್ ಆಗಿ ರಾಜಕೀಯ ಮಾತನಾಡ್ತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಅವಶ್ಯಕತೆ ಇಲ್ಲ. ಇದರಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಂತಕ್ಕಂಥದ್ದು ಏನೂ ಇಲ್ಲ. ಮರಾಠ ಸಮಾಜದ ಏಳಿಗೆ ಆಗ್ಬೇಕು, ಎಲ್ಲ ಸಮಾಜದನ್ನ ಗೌರವ ಕೊಡ್ಬೇಕು. ಮೊದಲನೇ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ, ದಯಮಾಡಿ ಕೇವಲ ಛತ್ರಪತಿ ಶಿವಾಜಿ ಜಯಂತಿ ಅಷ್ಟೇ ಅಲ್ಲ, ಎಲ್ಲ ಮುಖಂಡರು, ಈ ದೇಶದ ಮುಖಂಡರ ಜಯಂತಿಗಳು, ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ, ಬಸವಣ್ಣ ಜಯಂತಿ, ಶಿವಾಜಿ ಜಯಂತಿ, ಜ್ಯೋತಿಬಾ ಫುಲೆ ಮಹಾತ್ಮ ಜಯಂತಿ, ಇವನ್ನೆಲ್ಲ ನಾವು ಮಾಡಬೇಕು. ಎಲ್ಲ ಬೇರೆ ಬೇರೆ ಸಮಾಜ ಜೊತೆಗೆ ಬೆರಿಬೇಕು. ಎಲ್ಲ ಸಮಾಜ ಜೊತೆಗೆ ಛತ್ರಪತಿ ಅಂತಂದ್ರೆ ಏನು? ಯಾರ ತಲೆ ಮೇಲೆ ನಳ್ಳಿಲ್ಲ, ಯಾರಿಗೆ ಸಹಕಾರ ಬೇಕು, ಆ ಸಹಕಾರ ಮಾಡ್ತಕ್ಕಂಥ ಛತ್ರಪತಿ ಅಂತ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ವಂಶದಿಂದ ಬಂದವರು ನಾವು. ನಮಗೆ ಕೂಳಿದ ಪರವಾಗಿಲ್ಲ, ನಮಗೆ ತೊಂದರೆ ಇದ್ರೂ ಪರವಾಗಿಲ್ಲ, ಪಕ್ಕದ ಮನೆಯಲ್ಲಿ ಯಾರನ್ನೇ ಒಬ್ಬರಿಗೆ ತೊಂದರೆ ಇದ್ರೆ ಅವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು ಕೂಳಿದ್ರು ಕೂಡ ಅವ್ರ ಬಗಲಾಗಿ ಹೋಗಿ ಸಹಾಯ ಮಾಡ್ತಕ್ಕಂಥ ರಕ್ತ ನಮ್ದಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಆ ಒಂದು ವಿಚಾರ ನಮ್ಮ ರಕ್ತದಲ್ಲಿದೆ. ಇವತ್ತು ನಮ್ಮ ವಿಚಾರಗಳು ನಾವೆಲ್ಲ ವಿಮರ್ಶೆ ಮಾಡ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಮಾಜನ ಯಾವ ರೀತಿ ಕಟ್ಟಬೇಕಂತ ಹೇಳಿ ಪ್ರತಿ 2 ತಿಂಗಳಿಗೆ ಒಂದ್ಸಲಿ ನಾನು ಬರ್ತೀನಿ, 3 ತಿಂಗಳಿಗೆ ಒಂದ್ಸಲಿ ನಾನು ಬಂದೇ ಬರ್ತೀನಿ. ಆದ್ರೆ ನೀವು ಸ್ಥಳೀಯ ಮುಖಂಡರುಗಳು ತಾವೆಲ್ಲ ಇಲ್ಲಿ ಏನು ಸೇರಿರ್ತೀರಿ, ನೀವು ಹೆಚ್ಚಿನ ಜವಾಬ್ದಾರಿ ತಗೋಬೇಕು. ನೀವು you have to take more responsibility. तुम्ही जास्त रेस्पॉन्सिबिलिटी घ्या. हे भाषण करायचं लई सोपं आहे, लोकांना जमवायचं पण लई सोपं आहे. एक झाल्यानंतर पुढे करायचं काय आहे? तुमचं कन्सिस्टंट सपोर्ट, कन्सिस्टंट विचार पण पाहिजे तुम्हाला. कुठला माणूस कुठे आहे, बीदरमध्ये कोण मराठा समाजचा माणूस आहे, चामराजनगरमध्ये कोण आहे, सगळं चांगलं वाचा, सगळं ऐकून घ्या, कानात ऐकून घ्या. राजकारण लई इम्पॉर्टंट आहे. राजकारण नसलं तर काय नाही. बाबासाहेब आंबेडकर त्यामुळे रिझर्वेशन आणले ते. हे तुम्ही सगळं असं बोलता का नाही बायकांना? हे बायकांना विचारा, हिंदू कोड बिल कोण आणले? तुम्हाला सुद्धा माहित नाही हिंदू कोड बिल कोण आणले. आज ಇಡೀ ಕರ್ನಾಟಕದಲ್ಲ, ಇಡೀ ಭಾರತ ದೇಶದಲ್ಲಿ ಪತ್ರಿಕಾ ಮಾಧ್ಯಮದವ್ರು ಬರಿಬೇಕು ತಾವು. ಏನು ಬಹಳ ದೊಡ್ಡ ಭಾಷಣಗಳು ಮಾಡ್ತಾರಲ್ಲ ಬಸ್ ಸ್ಟ್ಯಾಂಡ್ ನಿಂತ್ಕೊಂಡು. ಇವತ್ತು ಹಿಂದೂ ಕೋಡ್ ಬಿಲ್ ತರ ಕಾರಣ ಏನು? ಹಿಂದೂ ಕೋಡ್ ಬಿಲ್ ತರ ಕಾರಣ ಏನು? ನಮ್ಮ ವ್ಯವಸ್ಥೆಯಲ್ಲಿ 4 ವರ್ಣಗಳಿದ್ವು, ಕ್ಷತ್ರಿಯ, ಬ್ರಾಹ್ಮಣ, ಶೂದ್ರ, 4 ಇದ್ವು ಇದರಲ್ಲಿ. ಅದ್ರಾಗ ಐದನೇ 4 ವರ್ಣದಲ್ಲಿ ಪಾಪ ನಮ್ಮ ದಲಿತ ಸಮಾಜಗಳು ಇಲ್ಲ. ಶೋಷಿತ ಒಳಗಾಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಧ್ವನಿಯಾಗಿ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲ ಜೊತೆಗೆ ಕೇವಲ SC STಗಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಲಿಲ್ಲ. ಇವತ್ತೇನು ನಮ್ಮ ಅಕ್ಕ ತಂಗಿಯಂದ್ರು, ನಿಮ್ಮ ತಾಯಿಯಂದ್ರು ಇಡೀ ಭಾರತ ದೇಶದಲ್ಲಿ ಅವರಿಗೆ ಪಿತ್ರಾರ್ಜಿತ ಆಸ್ತಿ, ಗಂಡನ ಆಸ್ತಿ ಹೋಗ್ತಾ ಇದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕೊಡುಗೆ. ತಮ್ಮ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. If any of your daughter, if any of your wife, if your mother, if she is getting a say in the property, it is just because of Baba Saheb Ambedkar. ಸರಿಗೆ ಓದ್ಕೊಳ್ರಿ, ಇತಿಹಾಸನ ಸರಿಗೆ ಓದ್ಕೊಳ್ರಿ. ಯಾರೋ ಒಂದು ಹೇಳ್ತಾರೆ ದೇವರು ಹತ್ರಕ್ಕಿರ್ಬೇಕು, ಕಲ್ಲಿನ ದೇವನು ದೇವನಲ್ಲ, ಮಣ್ಣಿನ ದೇವನು ದೇವನಲ್ಲ, ಪಂಚಶೀಲ ಲಿಂಗಕ್ಕೆ ಪೂಜೆ ಮಾಡುವರಲ್ಲ ಆತನು ದೇವರಲ್ಲ, ತನ್ನ ತಾನರಿತೋಡೆ ತಾನೇ ದೇವರು ಅಂತ ಹೇಳಿದ್ರು ಬಸವಣ್ಣವರು. ದೇವರನ್ನ ಹತ್ರದಲ್ಲಿ ಇಟ್ಕೊಳ್ರಿ.
ಬೇ ಧರ್ಮ ಎಲ್ಲದಕ್ಕಿಂತ ಜಾಸ್ತಿ ಮಾಡೋ ಧರ್ಮ ಇದೆ. ದಯವೇ ಧರ್ಮದ ಮೂಲವೈ ಅಂತ ಹೇಳಿರ್ತಕ್ಕಂಥ ಬಸವಣ್ಣ. ನೀವು ನಿಮ್ಮ ಅಣ್ಣ ತಮ್ಮರಿಗೆ, ನಿಮ್ಮ ಸಮಾಜದಲ್ಲಿ ಬೇರೆ ಸಮಾಜದವರಿಗೆ ಅಕ್ಕಪಕ್ಕದಲ್ಲಿ ಪ್ರೀತಿ ವಿಶ್ವಾಸದ ನೀವು ನೋಡ್ಲಾರಂಗಿದ್ರೆ ಎಷ್ಟು ಗುಡಿಗಳಿಗೆ ಹೋಗಿ ಗುಂಡಾರಗಳಿಗೆ ಹೋಗಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡ್ಕೊಂಡು ಬಂದ್ರು ಏನಾಗದಿದೆ? ಏನಾಗದಿದೆ? ಏನನ್ನಾಗ್ಬೋದಾ? ಹಂಗಂದ್ರೆ 33 ಕೋಟಿ ದೇವರುಗಳು ನಮ್ಮ ದೇಶದಲ್ಲಿ. ಇವತ್ತು ನೀವು ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ. ಏ ಏ ಬಸ್ಗತಿ ಕಡೆ, ಏ ಏ ಬಸ್ಗ ಟೆಲ್ ಟು ಸಿಟ್ ಮ್ಯಾನ್. ಈ ದೇಶದ ಒಂದು ಕತೆ ಹೇಳ್ತೀನಿ ಕೇಳ್ರಿ. 1% ಜನ ಈ ದೇಶದಲ್ಲಿ ಎಷ್ಟು? ಎಷ್ಟು? 1% ಜನರ ಹತ್ರ 50% ಈ ದೇಶದ ಆಸ್ತಿ ಇದೆ ಇವತ್ತು. 1% of Indian population 145 crores, 145 ಕೋಟಿಯ ದೇಶದ ಜನಸಂಖ್ಯೆಯಲ್ಲಿ ಒಂದೇ 1% ಜನರ ಹತ್ರ 50% ಅಷ್ಟು ಈ ದೇಶದ ಆಸ್ತಿ ಇದೆ. ನೀವು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಯಾವ ದೇವ್ರಿಗೆ ಬರ್ತಿದ್ದಾರೆ ಬಡವ್ರ ಪರವಾಗಿ? ಆ ಇವತ್ತು ಆದಾಯ ಅಂತ ಹೇಳ್ತೇವೆ. ವರ್ಷಕ್ಕೆ ಒಬ್ಬ ಬಡವನ ಆದಾಯ ಈ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ ನಾವು. ಈ ದೇಶದಲ್ಲಿ ಬಡವರ ಆದಾಯ ವರ್ಷಕ್ಕೆ ಕರ್ನಾಟಕ ರಾಜ್ಯ ಇಡೀ ದೇಶಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ನಂಬರ್ 1 ಸ್ಥಾನದಲ್ಲಿದ್ದೀವಿ ನಾವು. 2,02,000 ರೂಪಾಯಿ, 2,02,000 ರೂಪಾಯಿ ಆವರೇಜ್ ಆಗಿದ್ರೆ ಉತ್ತರ ಕರ್ನಾಟಕದಲ್ಲಿ ನಾವು ಬರ್ತಾ ಇದ್ರೆ 1 ಲಕ್ಷಕ್ಕೂ ಕಮ್ಮಿ ಇದೀವಿ. ಬಿಹಾರ್ ಅಂತ ರಾಜ್ಯಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ಬಿಹಾರಲ್ಲಿ ಕೇವಲ 60,000 ರೂಪಾಯಿ ಇದೆ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಮನುಷ್ಯ ಬಡವ 60,000 ರೂಪಾಯಿ ಕೂಡ ದುಡಿಯಂಗಿಲ್ಲ. ಅದಕ್ಕೆ ಉದಾಹರಣೆ ಕೊಟ್ಟಿರೋದು ನಿಮಗೆ, ದೇವರು ನಮ್ಮ ಆತ್ಮಕ್ಕೆ ಸಾಕ್ಷಿಯಾಗಿರ್ಬೇಕು. ನಮ್ಮ ಮಕ್ಕಳು, ನೀವು ದಯಮಾಡಿ ಮಕ್ಕಳನ್ನ ಯುವಕರಿಗೆ ಕೆಲಸವನ್ನು ಕೊಡಿಸ್ಬೇಕು. ನಾವು ಬಂದಿರತಕ್ಕಂಥ ಉದ್ದೇಶ ಸಮಾಜ ಮಾಡೋದ್ರ ಜೊತೆಗೆ, ಸಮಾಜ ಕಟ್ಟೋದ್ರ ಜೊತೆಗೆ ನಮ್ಮ ಸಮಾಜದಲ್ಲಿ ಯಾರು ಹೆಣ್ಮಕ್ಳು ವಿಧವೆಗಳಿದ್ದಾರೆ, ಯಾರಿಗೆ ನಿರ್ಗತಿಕರಿದ್ದಾರೆ, ಯಾರ ಮಕ್ಕಳು ಚೆನ್ನಾಗಿ ಓದ್ತಾರೆ ಅವರಿಗೆ ತೊಂದರೆ ಆಗಿದೆ, ಯಾರ ಮಕ್ಕಳು ಓದಕ್ ಆಗ್ತಾ ಇಲ್ಲ ಅಂತ ಮಕ್ಕಳಿಗೆ ನಾವೊಂದು ಸ್ಕಿಲ್ಲಿಂಗ್ ಯೂನಿವರ್ಸಿಟಿ ಮಾಡಬೇಕು, ಸ್ಕಿಲ್ ಪ್ರಕಾರ ಅವರಿಗೆ ಕೆಲಸವನ್ನು ಕೊಡಿಸ್ಬೇಕು, ಸ್ಕಿಲ್ಲಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನ ಮಾಡಬೇಕೆಂಬ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂಧುಗಳೇ. ಸ್ಕಿಲ್ ಮಾಡೋದ್ರ ಮುಖಾಂತರ ಯಾರು SSLC fail ಆಗಿರ್ತಾರೆ, ಯಾರು ಡಿಗ್ರಿ ಫೇಲ್ ಆಗಿರ್ತಾರೆ, ಅವರಿಗೆ ಸ್ಕಿಲ್ ಮಾಡಿಸ್ಬೇಕು, ನಮ್ಮ ಮಕ್ಕಳಿಗೆ ಓದಿಸ್ಬೇಕು. ಆ ಸ್ಕಿಲ್ ಮಾಡಿ ಸರ್ಟಿಫಿಕೇಟ್ ಮಾಡಿ ಕೊಟ್ರೆ ಅವ್ರಿಗೆ ಮುಂದೆ ಭವಿಷ್ಯ ಸಿಗುತ್ತಮ್ಮ. ಆ ಒಂದು ಸದುದ್ದೇಶದಿಂದ ಈ ಸಮಾಜವನ್ನು ಕಟ್ಟಲಿಕ್ಕೆ ಬಂದಿದ್ದೀವಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಅದಕ್ಕೆ ನಿಮ್ದೆಲ್ಲ ಸಹಕಾರ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಕೊನೆಯದಾಗಿ ರಿಸರ್ವೇಶನ್ ಬಗ್ಗೆ ಹೋರಾಟ ಮಾಡ್ಬೇಕಂತ ಬಹಳ ಜನರ ತಲೆಯಲ್ಲಿದೆ. ಇವತ್ತು ಆರ್ಥಿಕ, ಶೈಕ್ಷಣಿಕ, ಏನು ನಮ್ಮ ಸರ್ಕಾರದ ಒಂದು ಸರ್ವೆ ಇದೆ, ಆ ಸರ್ವೆ ಇನ್ನು 2-3 ತಿಂಗಳಲ್ಲಿ ಬರುತ್ತೆ. ಆ ಸರ್ವೆ ಬಂದಲ್ಲಿ ಯಾವ ಸಮಾಜ ಯಾವ ಸ್ಥಿತಿಯಲ್ಲಿದೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರು ಎಲ್ಲಿದ್ದಾರೆ ಅಂತ ಸಂಪೂರ್ಣ ವರದಿ ಬರುತ್ತೆ ನಮಗೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾನು ಮನವಿಯನ್ನು ಮಾಡಿದ್ದೇನೆ. ಈ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 75% ವರೆಗೆ ರಿಸರ್ವೇಶನ್ ಮಾಡಿಸಿ, ಕಾರಣ ತಮಿಳುನಾಡು ರಾಜ್ಯ 69% ಇದೆ. ಶೆಡ್ಯೂಲ್ 9ರ ತಿದ್ದುಪಡಿ ತರೋದ್ರ ಮುಖಾಂತರ ಅವರಿಗೆ 69% ಇದೆ. ನಮಗೆ ನಾವು OBCಗಳಲ್ಲಿ ಬರ್ತಕ್ಕಂಥ ಸಮಾಜಗಳಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಸಿಗಬೇಕಾಗಿದ್ರೆ ರಿಸರ್ವೇಶನ್ ಜಾಸ್ತಿ ಮಾಡಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಒತ್ತಡವನ್ನು ಮಾಡಿದ್ದೇವೆ. ಮುಖ್ಯಮಂತ್ರಿಯವರು ಅದೇ ವಿಚಾರದಲ್ಲಿದ್ದಾರೆ. ಅದಕ್ಕೆ ಇದು ಡಾಟಾ ಬೇಕು. ಈ ಎಂಪಿರಿಕಲ್ ಡಾಟಾ ಅಂತ ನಾವೇನ್ ಹೇಳ್ತೀವಿ, ಈ ಡಾಟಾ ಸಿಕ್ಕರೆ ಆ ಡಾಟಾನ ನಾವು ತಗೊಂಡು ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಪಕ್ಷಾತೀತವಾಗಿ ಸೇರಿ, ಬಿಜೆಪಿ, JDS, Congress, ನಾವೆಲ್ಲ ಮುಖಂಡರುಗಳು ಸೇರಿ ಯಾವುದೇ ಸರ್ಕಾರ ಇರಲಿ ಅದಕ್ಕೆ ಒತ್ತಡವನ್ನು ತರ್ತಕ್ಕಂಥ ಕೆಲಸ ನಾವು ನೀವು ಮಾಡ್ಬೇಕಾಗತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಹಾಗಾಗಿ ಬಂಧುಗಳೇ, ಸಮಯದ ಅಭಾವ ಬೇರೆ ಆಗಿದೆ. ನಾನು ಮತ್ತೆ ಬರ್ತೇನೆ. ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ವೇದಿಕೆ ನಿರ್ಮಾಣ ಆಗ್ಬೇಕು. ನಮ್ಮ ಸಮಾಜದ ಮುಖಂಡರುಗಳು ಇವತ್ತೇನು ಸೇರಿದ್ದೇವೆ, ಕನಿಷ್ಠ ಪಕ್ಷ 10,000ಕ್ಕೂ ಹೆಚ್ಚು ಜನ ಸೇರಿ ಒಂದು ಬಹಿರಂಗ ಸಭೆ ಮಾಡಬೇಕೆಂಬ ಸದುದ್ದೇಶದಿಂದ ನಾನು ಮತ್ತೆ ಮುಂದೆ ಬರ್ತೇನೆ. ನಮ್ಮ ಮುಖಂಡರುಗಳು, ಸ್ಥಳೀಯ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು, ನೀವು ಮುತುವರ್ಜಿ ವಹಿಸಿ, you have to take a lead, please. तुम्ही काळजी घ्या, तुम्ही इंटरेस्ट घ्या. आता गेल्यानंतर काय होतं मलाच भीती वाटायला लागली. ಬರ್ತೀನಿ, ಬರ್ತೀನಿ, ಬರ್ತೀನಿ. ನನ್ ಮದುವೆ ಆಗತ್ತೆ ಗೊತ್ತಲ್ಲ? ಜನವರಿ ಏನ್ ಮದುವೆ ಮಾಡಿಸ್ತೀಯ? ಅದಕ್ಕೆ ದಯಮಾಡಿ ನೀವು ಇರ್ತಕ್ಕಂಥ ಸ್ಥಳೀಯ ಮುಖಂಡರುಗಳು ಜವಾಬ್ದಾರಿ ತಗೊಂಡು ಸ್ವಲ್ಪ ಜಾಸ್ತಿ ಮುತುವರ್ಜಿ ವಹಿಸಿ ಇದನ್ನು ಆರ್ಗನೈಸ್ ಮಾಡಿದ್ರೆ ನಮಗೆ ಸಮಾಜ ಕಟ್ಟಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಇವತ್ತೆರಡು ದಿನದ ಪ್ರವಾಸವನ್ನು ಮುಕ್ತಾಯ ಆಗ್ತದೆ. ಎಲ್ಲ ಹಳ್ಳಿಗಳಲ್ಲಿ ಪಕ್ಷಾತೀತವಾಗಿ ನಮ್ಮ ಸಮಾಜದ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಡಾಂಗ್ರ ಅವ್ರ ಮನೆ ಯಜಮಾನರು, ಇವತ್ತು ಮೈಯಾಗ ಹುಷಾರಿಲ್ಲ, त्यांना बरं नाही आज, पण सुद्धा मी त्यांना सांगितलं, 45 तुमचं वय म्हणत तर त्यांनी 70 सांगतात. मी काय करू सांगा? नाही नाही म्हणजे 70 म्हणतात, बघ या वयात सुद्धा त्यांना इंटरेस्ट आहे. 70 ವರ್ಷದಲ್ಲಿ ಇದ್ದು ಇವತ್ತು ಅವ್ರಿಗೆ ಮೈಯಾಗ ಹುಷಾರಿಲ್ಲ. ಅವರಿಗೆ ರಾಜಕೀಯ ಬಹಳ ದೊಡ್ಡ ಮಾಡಿದ್ರೇನು ಮಾಡಿದ್ರೆ ದೊಡ್ಡ ಅನುಕೂಲ ಇಲ್ಲ. ನನಗೂ ರಾಜಕೀಯ ಬಹಳ ದೊಡ್ಡ ಅನುಕೂಲ ಇಲ್ಲ ಬಂಧುಗಳೇ. माझा बायको रोज सांगते, तू सोड रे राजकारण सोड म्हणते. ते सोडला होय नाही. हे पत्ते खेळतात माहिती ना तुम्हाला? हे असं सही लागलं मला. At the age of 17, I started my political career. 27ನೇ ವರ್ಷದಲ್ಲಿ ಶಾಸಕನಾಗ್ತೀನಿ ಮುಂಚೆ 10 ವರ್ಷ ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿ ಭಾಗವಹಿಸಿ, ನಾನು ಕುಡಿಯಂಗಿಲ್ಲ, ಸೇದಂಗಿಲ್ಲ, ಇಸ್ಪೇಟ್ ಚಟ ಇಲ್ಲ, ನಾನು ಪಾನ್ ಪರಾಗು ತಿನ್ನಂಗಿಲ್ಲ. ಇದೇ ಚಟ ನನಗೆ. ಮೈಕ್ ಸಿಕ್ಕರೆ ನಿಮಗೆ ಬಿಡಂಗಿಲ್ಲ.
ಹಂಗಾಗಿ ನಮ್ಮ ನೋವನ್ನ ನೀವು ಅರ್ಥ.